ಭಾರತದ ರಾಷ್ಟ್ರಧ್ವಜದ ಬಗ್ಗೆ RSS ನಿಲುವೇನು? ಇದ್ರ ಬಗ್ಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಏನ್ ಹೇಳಿದ್ರು? ನ್ಯಾಯಾಲಯದ ಆದೇಶದ ನಂತರ RSS 2002ರಲ್ಲಿ ಮೊದಲ ಬಾರಿಗೆ ಭಾರತೀಯ ಧ್ವಜವನ್ನು ಹಾರಿಸ್ತು ಅನ್ನೋದು ಸುಳ್ಳ? 2002ರವರೆಗೆ ಅವರು ಯಾವತ್ತಿಗೂ ಕೂಡ ರಾಷ್ಟ್ರಧ್ವಜವನ್ನು ಹಾರಿಸ್ಲಿಲ್ಲ ಅನ್ನುವಂತಹ ಅಂಶವನ್ನ ಬಿಜೆಪಿ ಅಥವಾ RSS ನಿರಾಕರಿಸೋದಕ್ಕೆ ಸಾಧ್ಯ ಇದೆಯಾ? 2002ಕ್ಕಿಂತ ಮೊದಲು ನಾಗ್ಪುರದಲ್ಲಿ RSS ನಾಯಕರು ರಾಷ್ಟ್ರಧ್ವಜ ಹಾರಿಸಿರುವಂತಹ ಒಂದೇ ಒಂದು ಫೋಟೋ ಅವ್ರ ಬಳಿ ಇದೆಯಾ? ಹೆಡ್ಗೇವಾರ್, ಗೋಲ್ವಾಲ್ಕರ್, ಮುಖರ್ಜಿ ತ್ರಿವರ್ಣ ಧ್ವಜವನ್ನು ಹಾರಿಸಿದಂಥ ಫೋಟೋಗಳೇನಾದ್ರೂ ಇವೆಯಾ? ಬಿಜೆಪಿ ಹೇಳ್ಕೊಂಡ ಹಾಗೆ ಸಂವಿಧಾನವನ್ನ 100ಕ್ಕೆ 100 ಪರಿಪೂರ್ಣತೆಯೊಂದಿಗೆ ಜಾರಿಗೆ ತರಲಾಗ್ತಾ ಇದೆಯಾ? ಸಂವಿಧಾನದ ಕಾರ್ಯನಿರ್ವಹಣೆ ಬಗ್ಗೆ ವಿಪಕ್ಷಗಳು ಎತ್ತಿದಂಥ ಪ್ರಶ್ನೆಗಳಿಗೆ ಬಿಜೆಪಿ ಉತ್ತರ ಕೊಡುತ್ತಾ? ರಾಜ್ಯಸಭೆಯಲ್ಲಿ ವಿಪಕ್ಷ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾಡಿರುವಂತಹ ಭಾಷಣ ಮತ್ತೊಮ್ಮೆ RSSಗೆ ದೇಶದ ತ್ರಿವರ್ಣ ಧ್ವಜದ ಬಗ್ಗೆ ಅದೆಷ್ಟು ಅಸಹನೆ ಇದೆ ಅನ್ನುವಂಥ ಚರ್ಚೆ ಕಾರಣ ಆಗಿದೆ. ಆ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ, ಪ್ರೋತ್ಸಾಹಿಸಿ. ನಮ್ಮ ದೇಶದ ತ್ರಿವರ್ಣ ಧ್ವಜದ ಬಗ್ಗೆ RSS ಹೇಗೆ ನಡೆದುಕೊಂಡಿದೆ ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಕೆಳಗಡೆ ಅದನ್ನು ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ, ಸತ್ಯವನ್ನ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಸಂವಿಧಾನ ಚರ್ಚೆ ಸಂಸತ್ತಿನಲ್ಲಿ ತೀವ್ರ ಸ್ವರೂಪದಲ್ಲಿ ನಡೆದಿದೆ. ಆದ್ರೆ ಒಂದೇ ಒಂದು ಭಾಷಣದಲ್ಲೂ ಕೂಡ ಸರ್ಕಾರ ಸಂವಿಧಾನ ಯಾವುದೇ ರೀತಿಯಲ್ಲಿ ಸಮರ್ಪಕವಾಗಿ ಪಾಲನೆಯಾಗದೇ ಇದ್ದಲ್ಲಿ, ಸಾಂವಿಧಾನಿಕ ಸಂಸ್ಥೆಗಳ ದುರುಪಯೋಗ ನಡೆದಿದ್ರೆ ಅದ್ರ ಬಗ್ಗೆ ಗಮನ ಕೊಡಲಾಗುವುದು ಮತ್ತು ಇನ್ನು ಮುಂದೆ ಹಾಗೆ ಆಗ್ಲಾರ್ದು ಅನ್ನುವಂಥ ಒಂದು ಭರವಸೆಯನ್ನ ನೀಡಿಲ್ಲ. ಮೋದಿಯಿಂದ ಹಿಡಿದು ಯಾವ ಮಂತ್ರಿಯೂ ಕೂಡ ಸಂವಿಧಾನ ರಕ್ಷಣೆ ಮಾತನಾಡಿದವರೇ ಅಲ್ಲ. ವಿಪಕ್ಷಗಳು ಬಿಜೆಪಿಯ ದುರಾಡಳಿತದ ವಿಚಾರವಾಗಿ ಹಲವಾರು ಸನ್ನಿವೇಶಗಳನ್ನ ಎತ್ತಿ ಹೇಳಿದವು. ಚುನಾವಣಾ ಆಯೋಗದ ಅವಸ್ಥೆಯಿಂದ ಹಿಡಿದು ಪ್ರತಿಭಟನೆ ನಡೆಸುವಂತ ಯುವಕರ ಬಂಧನದವರೆಗೆ, ಧರ್ಮದ ಹೆಸರಿನಲ್ಲಿ ದ್ವೇಷವನ್ನು ಹರಡುವವರೆಗೆ ಹಲವಾರು ಸಂದರ್ಭಗಳ ಬಗ್ಗೆ ವಿಪಕ್ಷಗಳು ಪ್ರಸ್ತಾಪ ಮಾಡಿದ್ವು. ಸರ್ಕಾರ ಕೇವಲ ತುರ್ತು ಪರಿಸ್ಥಿತಿಯ ಬಗ್ಗೆ ಬೆರಳು ಮಾಡ್ತಾ ಇದೆ. ಪ್ರತಿ ಬಾರಿಯೂ ಕೂಡ ತುರ್ತು ಪರಿಸ್ಥಿತಿ ವಿಚಾರವನ್ನ ತನ್ನನ್ನ ರಕ್ಷಿಸಿಕೊಳ್ಳೋದಕ್ಕೆ ಒಂದು ಅಸ್ತ್ರದಂತೆ ಬಳಸ್ತಾ ಇದೆ ಅಂತ ವಿಪಕ್ಷ ಆರೋಪ ಮಾಡಿದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರಂತೂ RSSನವರು ಸಂವಿಧಾನದ ಪ್ರತಿಯನ್ನ ಸುಟ್ಟು ಹಾಕಿದ್ರಿಂದ ಹಿಡಿದು RSS ಪ್ರಧಾನ ಕಚೇರಿಯ ಮೇಲೆ ತ್ರಿವರ್ಣ ಧ್ವಜದ ಹಾರಾಟ ಅದರ ನಾಯಕರಿಗೆ ಇಷ್ಟ ಇರಲಿಲ್ಲ ಅನ್ನೋವರೆಗೂ ಕೂಡ ಮಾತಾಡಿದ್ದಾರೆ. ತ್ರಿವರ್ಣ ಧ್ವಜವನ್ನ ದ್ವೇಷ ಮಾಡೋರು, ಅಶೋಕ ಚಕ್ರವನ್ನ ದ್ವೇಷ ಮಾಡೋರು, ಸಂವಿಧಾನವನ್ನ ದ್ವೇಷಿಸುವವರು ಇವತ್ತು ನಮಗೆ ಸಂವಿಧಾನದ ಬಗ್ಗೆ ಪಾಠ ಮಾಡ್ತಾ ಇದ್ದಾರೆ. ಸಂವಿಧಾನ ಜಾರಿಗೆ ಬಂದಾಗ RSS ನಾಯಕರು ರಾಮಲೀಲಾ ಮೈದಾನದಲ್ಲಿ ಸಂವಿಧಾನದ ಪ್ರತಿಯನ್ನ ಸುಟ್ಟು ಹಾಕಿದ್ರು. ನೆಹರು, ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ ಅವರ ಪ್ರತಿಕೃತಿಯನ್ನು ದಹಿಸಿದ್ರು ಅಂತ ರಾಜ್ಯಸಭೆ ವಿರೋಧ ಪಕ್ಷದ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆರೋಪ ಮಾಡಿದ್ರು.
जो लोग झंडे से नफरत करते हैं, जो लोग हमारे अशोक चक्र से नफरत करते हैं, जो लोग संविधान से नफरत करते हैं, और ये लोग आज हमको पाठ पढ़ा रहे हैं, ये क्या है? आपने जब ये संविधान बनी सर, उस वक्त संविधान को जलाने वाले लोग लाल मयूर, ये जो रामलीला मैदान में बाबा साहब अंबेडकर और जवाहरलाल नेहरू जी का और महात्मा गांधी जी का पुतला वहां पर रख के इन्हों जलाए उस दिन, जिस दिन इम्प्लीमेंट हुआ।
2002ರಲ್ಲಿ ಕೋರ್ಟ್ ಆದೇಶದ ಮೇರೆಗೆ ಅನಿವಾರ್ಯವಾಗಿ RSS ಕೇಂದ್ರ ಕಚೇರಿಯ ಮೇಲೆ ತ್ರಿವರ್ಣ ಧ್ವಜವನ್ನು ಹಾರಿಸಿದ್ರು. ಆದ್ರೆ RSS ಕಚೇರಿಯಲ್ಲಿ ತ್ರಿವರ್ಣ ಧ್ವಜಕ್ಕೆ ಬೆಲೆ ಇರಲಿಲ್ಲ ಅಂತ ಖರ್ಗೆ ಅವರು ಟೀಕೆ ಮಾಡಿದ್ರು.
सर, मैं और एक बात कहना चाहता हूं। पूरा देश जानता है 1949 में RSS नेताओं ने भारत के संविधान का विरोध किया था, क्योंकि ये मनुस्मृति पर आधारित संविधान नहीं था। इस बारे में RSS के मुखपत्र ऑर्गेनाइजर ने 30 नवंबर 1949 के अंक में विरोध करते हुए संपादकीय यानी एडिटोरियल में ये लिखा था। आप लोगों के मन में आज भी मनुस्मृति वो कायम है। मैं बार बार बोलता रहा, आप लोग उल्टा हमारे ऊपर ही इल्जाम आप लगाते रहे। सर, सभापति जी, न तो इन्होंने संविधान को स्वीकार किया, न तिरंगे झंडे को माना। इसीलिए पहली बार 26 जनवरी 2002 को कोर्ट के आदेश पर RSS headquarter पर तिरंगा मजबूरी में फहराना पड़ा।
ಇತಿಹಾಸಕಾರ ರಾಮಚಂದ್ರ ಗುಹಾ ತಮ್ಮ ಬ್ಲಾಗ್ನಲ್ಲಿ ಬರೆದಿರೋ ಹಾಗೆ ಸಂವಿಧಾನದ ರಚನೆ ಆದಾಗ ಅಂಬೇಡ್ಕರ್ ಅವರು ರಚನೆ ಮಾಡಿದಂಥ ಸಂವಿಧಾನದಲ್ಲಿ ಭಾರತೀಯತೆನೇ ಇಲ್ಲ ಅಂತ RSS ಮುಖವಾಣಿಯಾದಂಥ ಆರ್ಗನೈಸರ್ 1949ರ ನವೆಂಬರ್ 30ರ ಸಂಚಿಕೆಯ ಒಂದು ಸಂಪಾದಕೀಯದಲ್ಲಿ ಜರೆಯಲಾಗಿತ್ತು. ಪ್ರಾಚೀನ ಭಾರತದ ಯಾವ ಕುರುಹುಗಳು ಕೂಡ ಸಂವಿಧಾನದಲ್ಲಿ ಇಲ್ಲ ಅಂತ RSS ಅಪಸ್ವರ ತೆಗೆದಿತ್ತು ಅಂತ ಈ ವಿಚಾರದ ಬಗ್ಗೆ ಬರೆದಿರುವಂತಹ ಗುಹಾ ಅವರು ಉಲ್ಲೇಖ ಮಾಡಿದ್ದಾರೆ. ಅದರ ಜೊತೆಗೆ RSS ನಾಯಕರೊಬ್ಬರ ಪತ್ರವನ್ನ ಪ್ರಕಟಿಸಲಾಗಿತ್ತು ಅನ್ನೋದನ್ನ ಗುಹಾ ಹೇಳಿದ್ದಾರೆ. ಅದರಲ್ಲಿ ಅಂಬೇಡ್ಕರ್ ಅವರನ್ನ ಮನು ಜೊತೆಗೆ ಹೋಲಿಸಿದಂತ ಮತ್ತೊಬ್ಬ ಲೇಖಕರ ರೀತಿಯನ್ನ ಟೀಕೆ ಮಾಡಲಾಗಿತ್ತು. ದೈವ ಸ್ವರೂಪಿ ಮನುವಿನ ಜೊತೆಗೆ ಅಂಬೇಡ್ಕರ್ ಅವರನ್ನ ಹೇಗೆ ಹೋಲಿಕೆ ಮಾಡಲಾಗಿದೆ ಅಂತ ತಕರಾರನ್ನ ಎತ್ತಲಾಗಿತ್ತು. ಸಂವಿಧಾನದ ವಿಚಾರವಾಗಿ ಆರ್ಗನೈಸರ್ ಏನು ಬರ್ದಿತ್ತೋ ಅದ್ರ ಬಗ್ಗೆನೇ ಲೋಕಸಭೆಯಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಪ್ರಸ್ತಾಪ ಮಾಡಿದ್ರು. ವೇದದ ನಂತರ ಮನುಸ್ಮೃತಿಯೇ ಹಿಂದೂ ರಾಷ್ಟ್ರದಲ್ಲಿ ಅತ್ಯಂತ ಪೂಜಾರ್ಹವಾದುದು ಅಂತ ಆರ್ಗನೈಸರ್ ಹೇಳಿತ್ತು. ಶತಮಾನಗಳಿಂದ ಮನುಸ್ಮೃತಿ ಈ ದೇಶದಲ್ಲಿ ಸ್ಫೂರ್ತಿದಾಯಕವಾಗಿದೆ ಅಂತ ಬರೆಯಲಾಗಿತ್ತು. ಮನುಸ್ಮೃತಿಯ ಮಾತುಗಳೇ ಕಾನೂನು ಅಂತ ಸಾವರ್ಕರ್ ಬರ್ದಿದ್ರು ಅನ್ನೋದನ್ನ ರಾಹುಲ್ ಪ್ರಸ್ತಾಪಿಸಿದ್ರು. ಇದನ್ನೆಲ್ಲ ಪ್ರಸ್ತಾಪ ಮಾಡಿರೋದ್ರೊಂದಿಗೆ ಬಿಜೆಪಿಯನ್ನ ಕಾಂಗ್ರೆಸ್ ತೀವ್ರವಾಗಿ ತರಾಟೆಗೆ ತೆಗೆದುಕೊಳ್ತು. ತುರ್ತು ಪರಿಸ್ಥಿತಿ ಹೆಸರಿನಲ್ಲಿ ಹೇಗೆ ಬಿಜೆಪಿ ಕಾಂಗ್ರೆಸ್ ವಿರುದ್ಧ ದಾಳಿ ಮಾಡುತ್ತೋ ಅದೇ ರೀತಿ ಸಂವಿಧಾನ, ಸಂಘ ಮತ್ತು ತ್ರಿವರ್ಣ ಧ್ವಜದ ಹೆಸರಿನಲ್ಲಿ ಕಾಂಗ್ರೆಸ್ ಬಿಜೆಪಿಯ ವಿರುದ್ಧ ವಾಗ್ದಾಳಿ ನಡೆಸಿತು. ಯಾಕೆ ಸಂವಿಧಾನವನ್ನ ಬಿಜೆಪಿ ವಿರೋಧ ಮಾಡ್ತಾ ಇದೆ ಮತ್ತು 52 ವರ್ಷಗಳವರೆಗೂ ಕೂಡ ಯಾಕೆ RSS ಕಚೇರಿಯ ಮೇಲೆ ತ್ರಿವರ್ಣ ಧ್ವಜ ಹಾರಲಿಲ್ಲ ಅನ್ನುವಂಥ ಪ್ರಶ್ನೆಗಳನ್ನ ಕಾಂಗ್ರೆಸ್ ಎತ್ತಿತ್ತು. ರಾಹುಲ್ ಅವರು ಒಂದು ಕೈಯಲ್ಲಿ ಸಂವಿಧಾನ, ಇನ್ನೊಂದು ಕೈಯಲ್ಲಿ ಮನುಸ್ಮೃತಿಯನ್ನ ಹಿಡಿದು ತೋರಿಸ್ತಾ, ಯಾವ ಮನುಸ್ಮೃತಿಯನ್ನ ಅಂಬೇಡ್ಕರ್ ಅವರು ಸುಟ್ಟು ಹಾಕಿದ್ರು ಅದೇ ಮನುಸ್ಮೃತಿಯನ್ನ ಬಿಜೆಪಿ ಮತ್ತೆ ಸಂಘ ಪರಿವಾರದವರು ಆರಾಧಿಸ್ತಾರೆ, ಆದ್ರೆ ಅವರು ಸಂವಿಧಾನವನ್ನ ಗೌರವಿಸೋದಿಲ್ಲ ಅನ್ನೋದನ್ನ ಸೂಚಿಸಿದ್ರು. ಮನುಸ್ಮೃತಿಯನ್ನೇ ಜಗತ್ತಿನಲ್ಲೆಲ್ಲ ಅನುಸರಿಸಲಾಗ್ತಾ ಇದೆ, ಆದ್ರೆ ನಮ್ಮ ಸಂವಿಧಾನ ಪಂಡಿತರ ದೃಷ್ಟಿಯಲ್ಲಿ ಮಾತ್ರ ಇದಕ್ಕೆ ಯಾವ ಅರ್ಥನೂ ಇಲ್ಲ ಅಂತ ಆರ್ಗನೈಸರ್ ಬರ್ದಿತ್ತು. ಇದನ್ನ ಸರಿಪಡಿಸಬೇಕಾಗಿದೆ ಅನ್ನುವಂಥ ಒಂದು ಪ್ರತಿಪಾದನೆಯನ್ನ ಆ ಬರಹದಲ್ಲಿ ಮಾಡಲಾಗಿತ್ತು. ಸಮಾನತೆಯ ಮೇಲೆ ಬಿಜೆಪಿ ಅವರಿಗೆ ನಂಬಿಕೆ ಇಲ್ಲ. 5000 ವರ್ಷದಿಂದ ಮನುಸ್ಮೃತಿ ಮೂಲಕ ಹೇಗೆ ನಮಗೆ ತೊಂದರೆ ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಹೇಳ್ಬೇಕಾಗತ್ತೆ. ಆದ್ರೆ ಈಗ ಬಿಜೆಪಿ ನಾಯಕರು ಸಂವಿಧಾನದ ಬಗ್ಗೆ ಮಾತನಾಡುವಷ್ಟು ಬದಲಾಗಿದ್ದಾರೆ. ಈ ಬದಲಾವಣೆ ಯಾವಾಗ ಆಗಿದೆ ಗೊತ್ತಿಲ್ಲ. 2024ರ ಚುನಾವಣೆ ಬಳಿಕ ಆಯ್ತು ಅನ್ನೋದು ಕೂಡ ನಮ್ಗೆ ಗೊತ್ತಿಲ್ಲ. ಆದ್ರೆ ದೇಶದ ಜನರು ಕನಿಷ್ಠ ಇವರ ಸಂವಿಧಾನದ ಬಗ್ಗೆ ಮಾತನಾಡುವಂತೆ ಮಾಡಿದ್ದಾರೆ. 1949ರಲ್ಲಿ RSS ನಾಯಕರು ಮನುಸ್ಮೃತಿಯನ್ನ ಆಧರಿಸಿಲ್ಲ ಅಂತ ಸಂವಿಧಾನದ ಬಗ್ಗೆ ವಿರೋಧವನ್ನ ಮಾಡಿದ್ರು. ಇವತ್ತಿಗೂ ಕೂಡ ಮನುಸ್ಮೃತಿ ಅವ್ರ ಮನಸ್ಸಿನಲ್ಲಿದೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕುಟುಕಿದ್ರು.
पूरा देश जानता है 1949 में आरएसएस नेताओं ने भारत के संविधान का विरोध किया था, क्योंकि ये मनुस्मृति पर आधारित संविधान नहीं था। इस बारे में आरएसएस के मुखपत्र ऑर्गेनाइजर ने 30 नवंबर 1949 के अंक में विरोध करते हुए संपादकीय यानी एडिटोरियल में ये लिखा था। आप लोगों के मन में आज भी मनुस्मृति वो कायम है। मैं बार बार बोलता रहा, आप लोग उल्टा हमारे ऊपर ही इल्जाम आप लगाते रहे।
ಇದೆಲ್ಲದಕ್ಕೂ RSS ಸಮಗ್ರ ರೂಪದಲ್ಲಿ ಉತ್ತರವನ್ನ ನೀಡಬೇಕಾಗತ್ತೆ. ಹಾಗೇನೆ ಪ್ರಧಾನಿ ಮೋದಿ ಅವರು ಕೂಡ ಉತ್ತರವನ್ನ ಕೊಡಬೇಕಾಗತ್ತೆ. ಸಂಸತ್ತಿನಲ್ಲಿ ಸಂವಿಧಾನದ ಬಗ್ಗೆ ಮಾತಾಡ್ತಾ ರಾಜನಾಥ್ ಸಿಂಗ್ ಭಾರತೀಯ ಸಂವಿಧಾನದಲ್ಲಿ ಭಾರತೀಯ ಮೌಲ್ಯಗಳನ್ನ ಕ್ರೋಢೀಕರಿಸಲಾಗಿದೆ ಅಂತ ಹೇಳಿದ್ರು. ಅಂದ್ರೆ ಅವರು ಆರ್ಗನೈಸರ್ ಪ್ರತಿಪಾದಿಸಿದಕ್ಕಿಂತ ಬೇರೆ ಏನನ್ನೂ ಹೇಳಿದಾರಾ? ಹಾಗಿದಲ್ಲಿ ಅವರು ಕೂಡ ಆರ್ಗನೈಸರ್ ಏನನ್ನ ಪ್ರತಿಪಾದಿಸಿತ್ತು ಅದನ್ನ ಸಂಸತ್ತಿನ ಹೊರಗೂ ಕೂಡ ವಿರೋಧ ಮಾಡಬೇಕಿದೆ. ನಮ್ಮ ಸಂವಿಧಾನ ಚಳುವಳಿಯಿಂದ ಸ್ವತಂತ್ರ ಹೋರಾಟದ ಮೂಲಕ ರೂಪುಗೊಂಡಿದ್ದಾಗಿದೆ ಅಂತ ಖರ್ಗೆ ಅವರು ಪ್ರತಿಪಾದಿಸಿದ್ದಾರೆ. ಈ ಎಲ್ಲಾ ಸತ್ಯಗಳನ್ನ ಬಿಟ್ಟು ಬಿಜೆಪಿ ಪಟೇಲ್ರು ಮೊದಲು ಪ್ರಧಾನಿ ಆಗೋದಿಕ್ಕೆ ಕಾಂಗ್ರೆಸ್ ಬಿಡ್ಲಿಲ್ಲ, ಅವರೇ ಮೊದಲು ಪ್ರಧಾನಿ ಆಗ್ಬೇಕಾಗಿತ್ತು ಅಂತೆಲ್ಲ ಅಪಪ್ರಚಾರವನ್ನ ಮಾಡುತ್ತೆ. ಪಟೇಲ್ ಮತ್ತೆ ನೆಹರು ನಡುವೆ ವೈರತ್ವ ಇತ್ತು ಅಂತ ಅಪಪ್ರಚಾರವನ್ನ ಮಾಡ್ಲಾಗ್ತಾ ಇದೆ. ಆದ್ರೆ ಅವರಿಬ್ರು ಕೂಡ ಪರಸ್ಪರ ಗೌರವವನ್ನ ಹೊಂದಿದ್ರು ಅನ್ನುವಂಥ ಸತ್ಯವನ್ನ ಮರೆಮಾಚಲಾಗ್ತಾ ಇದೆ. ಆದ್ರೆ ಅದೇ ಸರ್ದಾರ್ ಪಟೇಲ್ RSS ಬಗ್ಗೆ ಏನ್ ಹೇಳಿದ್ರು, RSS ವಿಚಾರವಾಗಿ ಅವ್ರೇನ್ ಮಾಡಿದ್ರು ಅನ್ನೋದನ್ನ ಬಿಜೆಪಿ ಹೇಳೋದಿಲ್ಲ. ಇಲ್ಲಿ RSS 52 ವರ್ಷಗಳ ಕಾಲ ತನ್ನ ನಾಗ್ಪುರದ ಪ್ರಧಾನ ಕಚೇರಿಯ ಮೇಲೆ ತ್ರಿವರ್ಣ ಧ್ವಜವನ್ನೇ ಹಾರಿಸಲಿಲ್ಲ ಅನ್ನುವಂಥ ವಿಷಯ ಚರ್ಚೆ ಆಗಿದೆ. ಇದು ಅಲ್ಲ ಅನ್ನೋದಾದ್ರೆ RSS ಇದನ್ನ ಸಾಬೀತುಪಡಿಸಬೇಕಾಗಿದೆ.
52 ವರ್ಷಗಳ ನಂತರ ಮೊದಲ ಬಾರಿಗೆ RSS ಪ್ರಧಾನ ಕಚೇರಿಯ ಮೇಲೆ ತ್ರಿವರ್ಣ ಧ್ವಜ ಹಾರಿದ್ರ ಬಗ್ಗೆ 2002ರ ಜನವರಿ 26ರಂದು ಟೈಮ್ಸ್ ಆಫ್ ಇಂಡಿಯಾದಲ್ಲಿ ಒಂದು ವರದಿ ಪ್ರಕಟ ಆಗಿತ್ತು. 1947ರ ಆಗಸ್ಟ್ 15ರಂದು ಹಾಗೂ 1950ರ ಜನವರಿ 26ರಂದು ತ್ರಿವರ್ಣ ಧ್ವಜವನ್ನು ಹಾರಿಸಲಾಗಿತ್ತು. ಅದಾದ ನಂತರ ತನ್ನ ಕಚೇರಿಯ ಮೇಲೆ ತ್ರಿವರ್ಣ ಧ್ವಜ ಹಾರಿಸೋದನ್ನ ನಿಲ್ಲಿಸ್ತು ಅಂತ RSS ಮೂಲಗಳನ್ನ ಉಲ್ಲೇಖಿಸಿ ಆ ಒಂದು ವರದಿಯಲ್ಲಿ ಬರೆಯಲಾಗಿದೆ. ಆದ್ರೆ ನಾಗ್ಪುರ ಕಚೇರಿಯ ಮೇಲೆ ಯಾಕೆ ತ್ರಿವರ್ಣ ಧ್ವಜವನ್ನು ಹಾರಿಸೋದನ್ನ ಅದು ನಿಲ್ಲಿಸ್ತು ಅನ್ನೋದ್ರ ಬಗ್ಗೆ ಆ ವರದಿಯಲ್ಲಿ ಹೇಳಿಲ್ಲ. ಆದ್ರೆ 2002ರ ಜನವರಿ 26ರಂದು ಸಂಘದ ಪ್ರಧಾನ ಕಚೇರಿಯ ಮೇಲೆ 52 ವರ್ಷಗಳ ಬಳಿಕ ತ್ರಿವರ್ಣ ಧ್ವಜವನ್ನು ಹಾರಿಸಲಾದ ಘಟನೆಯ ಬಗ್ಗೆ ವರದಿ ಉಲ್ಲೇಖ ಮಾಡಿದೆ. ಮೋದಿ ಸರ್ಕಾರ ಹರ್ ಘರ್ ತಿರಂಗ ಅಭಿಯಾನವನ್ನು ಆರಂಭ ಮಾಡಿದಾಗ ಅದನ್ನು ಕೂಡ RSS ಜೋರಾಗಿನೇ ಬೆಂಬಲಿಸಿತ್ತು. ಆಗ್ಲೂ ಕೂಡ ಚರ್ಚೆ ಎದ್ದಿತ್ತು. ಆಗ ಕರ್ನಾಟಕದ ಗ್ರಾಮೋದಯಕ್ಕೆ ಭೇಟಿ ನೀಡಿದಂಥ ರಾಹುಲ್ ಗಾಂಧಿ ಹರ್ ಘರ್ ತಿರಂಗ ಅಭಿಯಾನದಲ್ಲಿ ಕಾಣಿಸ್ಕೊಳ್ತಾ ಇರುವಂತಹ RSS 52 ವರ್ಷಗಳ ಕಾಲ ತ್ರಿವರ್ಣ ಧ್ವಜವನ್ನೇ ಹಾರಿಸಿರಲಿಲ್ಲ ಅಂತ ಟೀಕೆ ಮಾಡಿದ್ರು. TMC ನಾಯಕ ಡೆರೆಕ್ ಒಬ್ರೇನ್ ಅವರು ಸಾವರ್ಕರ್, ಗೋಲ್ವಾಲ್ಕರ್, ಮುಖರ್ಜಿ ಅಥವಾ ಹೆಡ್ಗೇವಾರ್ ತ್ರಿವರ್ಣ ಧ್ವಜ ಹಿಡಿದಿರುವಂತಹ ಒಂದು ಫೋಟೋ ಇದ್ರೆ ದಯವಿಟ್ಟು ಕಳಿಸ್ಕೊಡಿ ಅಂತ 2022ರ ಆಗಸ್ಟ್ 13ರಂದು ಟ್ವಿಟರ್ನಲ್ಲಿ ಬರೆದಿದ್ರು. 2016ರಲ್ಲಿ ಭಯಾಜಿ ಜೋಶಿ ಭಗವಾ ಧ್ವಜವನ್ನ ರಾಷ್ಟ್ರಧ್ವಜವಾಗಿ ಮಾಡಿದ್ರೆ ತಪ್ಪಲ್ಲ ಅನ್ನುವಂಥ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ನೀಡಿದ್ರು. ಆ ವಿವಾದದ ಬಳಿಕ RSS ಅದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿತ್ತು. ವಂದೇ ಮಾತರಂ ಅನ್ನೋದೇ ನಿಜವಾದ ರಾಷ್ಟ್ರಗೀತೆ, ಜನಗಣಮನ ಸಂವಿಧಾನದ ಮೂಲಕ ರಾಷ್ಟ್ರಗೀತೆಯಾಗಿದೆ ಅಂತ ಕೂಡ ಭಯಾಜಿ ಜೋಶಿ ಅವರು ಹೇಳಿದ್ರು. ಆದ್ರೆ ಭಯಾಜಿ ಅವರು ರಾಜ್ಯ ಮತ್ತೆ ರಾಷ್ಟ್ರದ ನಡುವಿನ ವ್ಯತ್ಯಾಸದ ಬಗ್ಗೆ ಹೇಳಿದ್ದಾರೆ ಹೊರತು ರಾಷ್ಟ್ರಧ್ವಜ ಅಥವಾ ರಾಷ್ಟ್ರಗೀತೆಯ ಬದಲಾವಣೆಯನ್ನ ಈ ಹೇಳಿಕೆಯ ಮೂಲಕ ಪ್ರತಿಪಾದಿಸಿಲ್ಲ ಅಂತ RSS ಸ್ಪಷ್ಟಪಡಿಸ್ತು. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು, 52 ವರ್ಷಗಳ ಕಾಲ RSS ನ ಪ್ರಧಾನ ಕಚೇರಿಯ ಮೇಲೆ ತ್ರಿವರ್ಣ ಧ್ವಜವನ್ನೇ ಹಾರಿಸಿರ್ಲಿಲ್ವಾ? ಅದು ನಿಜವಾಗಿದ್ದಲ್ಲಿ ಅದ್ರ ಬಗ್ಗೆ RSS ಈಗ ಹೇಳಬೇಕಾಗಿದೆ. ಸುಳ್ಳಾಗಿದ್ದಲ್ಲಿ ಅದ್ರ ಬಗ್ಗೆ ಪುರಾವೆಗಳನ್ನ RSS ಈಗ ನೀಡಬೇಕಾಗಿದೆ. ಉತ್ತರ ಪ್ರದೇಶ ಮತ್ತೆ ಬಿಹಾರದಲ್ಲಿ 100 ವರ್ಷಗಳಿಂದ ಶೋಭಾಯಾತ್ರೆ ಕ್ರಮ ಇವತ್ತಿನವರೆಗೂ ಬದಲಾಗದೆ ಉಳಿದಿದೆ. ಶೋಭಾಯಾತ್ರೆ ಸಂದರ್ಭದಲ್ಲಿ ಇನ್ನೊಂದು ಸಮುದಾಯದವರು ವಾಸವಿರುವಲ್ಲಿ ಹೋಗಿ ಪ್ರಚೋದನಾತ್ಮಕವಾಗಿ ನಡೆದುಕೊಳ್ಳಲಾಗುತ್ತೆ. ಶೋಭಾಯಾತ್ರೆ ಮುಸ್ಲಿಮರು ವಾಸವಿರುವಂತಹ ಪ್ರದೇಶಗಳ ಮೂಲಕ ಹಾದು ಹೋದ್ರೆ ಅದು ತಪ್ಪಲ್ಲ. ಆದ್ರೆ ಅಲ್ಲಿ ಹೋದ ಕೂಡಲೇ ಅಬ್ಬರಿಸಿ ಅಬ್ಬರಿಸಿ ತೋರಿಸ್ಕೊಳ್ಳೋದು ಅಥವಾ ಬೇಕಂತಾನೆ ಪ್ರಚೋದನಕಾರಿ ವರ್ತನೆ ತೋರಿಸೋದು ಕಾನೂನು ಸಮ್ಮತನ? ಅದು ಧಾರ್ಮಿಕ ಶ್ರದ್ಧೆಗೆ ಅಗತ್ಯ ಇದೆಯಾ? ಗೋಲ್ವಾಲ್ಕರ್ ಕುರಿತ ಧೀರೇಂದ್ರ ಕುಮಾರ್ ಝಾ ಅವರ ಪುಸ್ತಕದಲ್ಲಿ RSS ಮೇಲೆ ಹೇರಿದ್ದಂತಹ ಒಂದು ನಿಷೇಧ ತೆಗೆಯೋದಕ್ಕೆ ಆಗ್ರಹಿಸಿ ಪ್ರತಿಭಟನೆ ನಡೆದಿದ್ದರ ಬಗ್ಗೆ ಪ್ರಸ್ತಾಪ ಮಾಡಲಾಗಿದೆ. ಆಗ RSSಗೆ 4 ಷರತ್ತುಗಳನ್ನು ವಿಧಿಸಲಾಗಿತ್ತು. ಸಂಘ ಯಾವುದೇ ಅಸಂವಿಧಾನಿಕ ಕೆಲಸದಲ್ಲಿ ತೊಡಗಬಾರ್ದು, ಭಾರತದ ತ್ರಿವರ್ಣ ಧ್ವಜಕ್ಕೆ ನಿಷ್ಠೆಯನ್ನ ತೋರ್ಬೇಕು, ಧರ್ಮ ನಿರಪೇಕ್ಷ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದು ಅನ್ನೋದನ್ನ ಅವ್ರು ಒಪ್ಕೊಳ್ಬೇಕು, ಸರ್ಕಾರಿ ಉದ್ಯೋಗದಲ್ಲಿರೋರನ್ನ ಸಂಘದ ಚಟುವಟಿಕೆಗಳಿಗೆ ಬಳಸ್ಕೊಳ್ಳೋ ಹಾಗಿಲ್ಲ. ಒಂದು ವೇಳೆ RSS ತ್ರಿವರ್ಣ ಧ್ವಜವನ್ನು ಒಪ್ಕೊಂಡಿದ್ದಲ್ಲಿ ಈ ಷರತ್ತು ವಿಧಿಸುವಂತ ಪ್ರಮೇಯನೇ ಬರ್ತಾ ಇರಲಿಲ್ಲ. ಕಡೆಗೆ ಅದು ತನ್ನ ಮೇಲಿನ ಒಂದು ನಿಷೇಧವನ್ನ ಇಲ್ಲವಾಗಿಸೋದಿಕ್ಕೆ ತ್ರಿವರ್ಣ ಧ್ವಜವನ್ನ ಒಪ್ಕೊಂಡಿತ್ತು ಅನ್ನೋದನ್ನ ವಿವರಿಸುವಂತ ಬರಹ ಒಂದು ಫ್ರಂಟ್ ಲೈನ್ ನಲ್ಲಿ ಪ್ರಕಟ ಆಗಿತ್ತು ಅನ್ನೋದನ್ನ ಪತ್ರಕರ್ತ ರವೀಶ್ ಕುಮಾರ್ ಅವರು ಉಲ್ಲೇಖ ಮಾಡ್ತಾರೆ.
ಆಗಿನ ಪ್ರಧಾನಿ ನೆಹರು ಮತ್ತೆ ಗೃಹ ಮಂತ್ರಿ ಪಟೇಲ್ ಅವರಿಗೆ ಗೋಲ್ವಾಲ್ಕರ್ ಒಂದು ಪತ್ರ ಬರೆದಿದ್ರು. ಭಾರತವನ್ನ ಧರ್ಮ ನಿರಪೇಕ್ಷ ಅಂತ ಒಪ್ಕೊಳ್ಳೋದಾಗಿ ಮತ್ತು ತ್ರಿವರ್ಣ ಧ್ವಜವನ್ನ ರಾಷ್ಟ್ರಧ್ವಜ ಅಂತ ಸ್ವೀಕರಿಸೋದಾಗಿ ಅದರಲ್ಲಿ ಅವ್ರು ಬರೆದಿದ್ರು. ಅದಾದ ಬಳಿಕ RSS ಮೇಲಿನ ನಿಷೇಧವನ್ನ ಹಿಂತೆಗೆದುಕೊಳ್ಳಲಾಗಿತ್ತು. RSS ವಿರುದ್ಧ ಅಂತಹ ಕ್ರಮಗಳನ್ನ ಯಾರು ತೆಗೆದುಕೊಂಡಿದ್ರು, ಯಾರು RSSಗೆ ಷರತ್ತನ್ನ ವಿಧಿಸಿದ್ರು ಅನ್ನೋದನ್ನ ಬಿಜೆಪಿ ಅವರು ಹೇಳ್ಬೇಕಿವತ್ತು. ಅತಿ ಎತ್ತರದ ಪ್ರತಿಮೆಯನ್ನ ಮಾಡಿ ಪಟೇಲ್ರನ್ನ ಹೈಜಾಕ್ ಮಾಡಲಾಗಿರೋದು ನೆಹರು ಅವರನ್ನ ವಿರೋಧಿಸುವಂತ ಒಂದು ಅವಕಾಶವನ್ನ ಉಳಿಸ್ಕೊಳ್ಳೋದಕ್ಕಾಗಿ ಮಾತ್ರನೇ. ಬಿಜೆಪಿಯ ಈ ರಾಜಕೀಯ ಅರ್ಥವಾಗದೇ ಇರುವಂಥದ್ದೇನಿಲ್ಲ ಇಲ್ಲಿ. ಆರ್ಗನೈಸರ್ ವೆಬ್ಸೈಟ್ನಲ್ಲಿ ಲಭ್ಯ ಇರುವಂತಹ ಒಂದು ಬರಹದಲ್ಲಿ 2002ರ ಮೊದಲು RSS ಕಚೇರಿಯ ಮೇಲೆ ಧ್ವಜವನ್ನು ಹಾರಿಸದೇ ಇದ್ದಿದ್ದಕ್ಕೆ ಕಾರಣ ಆ ಬಗ್ಗೆ ನಿರ್ಬಂಧ ಇದ್ದಿದ್ದಕ್ಕಾಗಿತ್ತೆ ಹೊರತು RSSಗೆ ಇಷ್ಟ ಇರಲಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಅಲ್ಲ ಅಂತ ಬರೆಯಲಾಗಿದೆ. ಸರ್ಕಾರಿ ಸಂಸ್ಥೆ ಆಗದೇ ಇರೋದ್ರಿಂದ ರಾಷ್ಟ್ರಧ್ವಜವನ್ನು ಹಾಗೆಲ್ಲ ಬಳಸೋದು ಆಗಿನ ಕಾನೂನಿಗೆ ವಿರುದ್ಧವಾಗಿತ್ತು ಅಂತ ಆ ಒಂದು ಬರಹದಲ್ಲಿ ಹೇಳಲಾಗಿದೆ. ಆದ್ರೆ ಆಗಸ್ಟ್ 15, ಜನವರಿ 26ರಂದು ಧ್ವಜ ಹಾರಿಸೋದಕ್ಕೆ ಅಂತ ಯಾವುದೇ ನಿರ್ಬಂಧ ಇದ್ದಾಗಿರಲಿಲ್ಲ. RSS 22 ವರ್ಷಗಳವರೆಗೆ ತ್ರಿವರ್ಣ ಧ್ವಜವನ್ನು ಹಾರಿಸದಿರೋದಕ್ಕೆ ಸರ್ಕಾರದ ನಿಬಂಧನೆಗಳೇ ಕಾರಣವಾಗಿದ್ವು ಅನ್ನೋದ್ರ ಬಗ್ಗೆ ಆಲ್ಟ್ ನ್ಯೂಸ್ ಪ್ರಕಟಿಸಿರುವಂತಹ ಬರಹವೊಂದು 2002ರ ಮೊದಲು ಧ್ವಜ ಸಂಹಿತೆ ಏನಿತ್ತು ಅನ್ನೋದನ್ನ ವಿವರಿಸಿದೆ. ಕಡೆ ಪಕ್ಷ ವಿಶೇಷ ಸಂದರ್ಭಗಳಲ್ಲಿ ಖಾಸಗಿ ಸಂಘಟನೆಗಳು ಯಾವ ನಿರ್ಬಂಧನೂ ಇಲ್ಲದೆ ತ್ರಿವರ್ಣ ಧ್ವಜ ಹಾರಿಸೋದಕ್ಕೆ ಅವಕಾಶ ಇತ್ತು ಅನ್ನೋದನ್ನ ಅದರಲ್ಲಿ ಹೇಳಲಾಗಿದೆ. ಫ್ಲಾಗ್ ಕೋಡ್ ಆಫ್ ಇಂಡಿಯಾ ಮತ್ತು 1971ರ ಜೂನ್ 15ರ ಕೇಂದ್ರ ಗೃಹ ಖಾತೆ ಪತ್ರವನ್ನ ಇದಕ್ಕೆ ದಾಖಲೆಯಾಗಿ ಆ ಒಂದು ಬರಹದಲ್ಲಿ ಉಲ್ಲೇಖ ಮಾಡಲಾಗಿದೆ. ಜನವರಿ 26, ಆಗಸ್ಟ್ 15 ಹಾಗೂ ಅಕ್ಟೋಬರ್ 2 ಈ ರೀತಿ ವರ್ಷದಲ್ಲಿ ಈ 3 ದಿನ ಅಂತೂ ಯಾವ ನಿರ್ಬಂಧ ಇಲ್ಲದೆ ಯಾರು ಬೇಕಾದರೂ ರಾಷ್ಟ್ರಧ್ವಜವನ್ನು ಹಾರಿಸಬಹುದಾಗಿದೆ ಅನ್ನೋದನ್ನ ಅದರಲ್ಲಿ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಇಷ್ಟಾದರೂ ಕೂಡ RSS 52 ವರ್ಷಗಳವರೆಗೆ ತನ್ನ ಪ್ರಧಾನ ಕಚೇರಿಯ ಮೇಲೆ ರಾಷ್ಟ್ರಧ್ವಜವನ್ನು ಹಾರಿಸಿರ್ಲಿಲ್ಲ. ಅದು ಯಾಕೆ ಅನ್ನೋದೇ ಪ್ರಶ್ನೆ ಈಗ. ಇದಲ್ಲದೆ 3 ವರ್ಣಗಳು ಅಶುಭ ಅಂತೆಲ್ಲ ಆರ್ಗನೈಸರ್ ಹೇಳಿದ್ದನ್ನ ಖರ್ಗೆ ಅವರು ರಾಜ್ಯಸಭೆಯಲ್ಲಿ ಪ್ರಸ್ತಾಪಿಸುವ ಮೂಲಕ RSS ತ್ರಿವರ್ಣ ಧ್ವಜವನ್ನು ಒಪ್ಕೊಂಡೇ ಇರಲಿಲ್ಲ ಅನ್ನೋದನ್ನ ತೋರಿಸಿದ್ದಾರೆ.
जो लोग झंडे से नफरत करते हैं, जो लोग हमारे अशोक चक्र से नफरत करते हैं, जो लोग संविधान से नफरत करते हैं, और ये लोग आज हमको पाठ पढ़ा रहे हैं।
ಅಸಮಾನತೆಯನ್ನೇ ಉದ್ದಕ್ಕೂ ಪ್ರತಿಪಾದಿಸುವಂತಹ ಮನುಸ್ಮೃತಿಯನ್ನ ಆರಾಧಿಸುವಂತಹ ಬಿಜೆಪಿ ಅವರು ಸಮಾಜವಾದದ ಬಗ್ಗೆ ಮಾತಾಡ್ತಾರಾ ಅಂತ ಖರ್ಗೆ ಅವರು ಪ್ರಶ್ನೆ ಮಾಡಿದ್ದಾರೆ.
ये संविधान जो बने वो मनुस्मृति के तहत बने। मनुस्मृति के जो कानून होते हैं, हाँ, कानून होते हैं वो जो बनाए हैं, तो उसके तहत करना चाहिए था। ये जनसंघ की मंशा थी, ये RSS की मंशा थी, ये आपकी मंशा थी।
और आप सोशलिज्म की बात करते हो।
ಚುನಾವಣಾ ಆಯೋಗದ ಅವಸ್ಥೆ ಬಗ್ಗೆಯೂ ಕೂಡ ವಿಪಕ್ಷಗಳು ಮಾತಾಡಿವೆ. ಚುನಾವಣಾ ಆಯುಕ್ತರು ತಾವೇನ್ ಮಾಡಿದೀವಿ ಅಂತ ಸ್ವಲ್ಪ ಹಿಂತಿರುಗಿ ನೋಡ್ಕೊಳ್ಬೇಕಾಗಿದೆ. ಚುನಾವಣಾ ಆಯೋಗ ಇರೋದು ಪ್ರಜಾಸತ್ತೆಯನ್ನು ಬಲಗೊಳಿಸೋದಿಕ್ಕೋ ಅಥವಾ ದುರ್ಬಲಗೊಳಿಸೋದಿಕ್ಕಾಗಿಯೋ ಅನ್ನೋದನ್ನ ಯೋಚಿಸುವಂತ ಜರೂರಿದೆ ಈಗ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವು ಇನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.